ಆ ಹಳ್ಳಿಯಲ್ಲಿ ಇದ್ದ ಜನರು ಪ್ರತಿದಿನ ಯಾಕೆ ಸಾಯ್ತಾ ಇದ್ರು? ಒಂದು ಕಾಗೆ ಕಡಿತದಿಂದ ಆ ಹಳ್ಳಿಯಲ್ಲಿದ್ದ ಜನರು ಸಾವನ್ನು ಈಡಾಗ್ತಾ ಇದ್ರು. ಅದು ಯಾಕೆ ಅಂತ ಈ ಸ್ಟೋರಿಯಲ್ಲಿ ಹೇಳ್ತಾ ಇದ್ದೀನಿ. ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ಒಂದು ಹಳ್ಳಿಯ ಮೇಲೆ ಶಾಪಿತ ಹಳ್ಳಿ ಯಾಕೆ ಆಯಿತು, ಆ ಸ್ವರ್ಣಗಿರಿಯಲ್ಲಿ ಇದ್ದ ಹಳ್ಳಿಯ ಜನರು ಸಮಸ್ಯೆಗೆ ಯಾಕೆ ಈಡಾಗಿದ್ರು ಅಂತ ಈ ಸ್ಟೋರಿ ಮುಖಾಂತರ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಆ ಹಳ್ಳಿಯಲ್ಲಿ ಒಂದು ಚಿಕ್ಕ ಹಳ್ಳಿ, ಆ ಸ್ವರ್ಣಗಿರಿಯ ಹಳ್ಳಿಯಲ್ಲಿ ಪ್ರತಿದಿನ ಪ್ರತಿ ದಿನದಂತೆ ಅಲ್ಲಿದ್ದ ಜನರು ಸಂತೋಷದಿಂದ ಇರ್ತಾ ಇದ್ರು. ಒಂದಿನ ಬಂದ್ಬಿಟ್ಟು ಅಲ್ಲಿ ಆ ಹಳ್ಳಿಯ ಮುಖಂಡನಾದ ವೆಂಕಟ ಬಲ್ಲಾಳ ಅಂತ ಇರ್ತಾನೆ. ಅವನು ಆ ಹಳ್ಳಿಗೆ ಗೌಡ ಆಗಿರ್ತಾನೆ. ಆದ ಕಾರಣದಿಂದ ಆ ಹಳ್ಳಿಯ ಜನರಲ್ಲಿ ಈ ವೆಂಕಟ ಬಲ್ಲಾಳ ಒಳ್ಳೆಯ ರೀತಿಯಿಂದ ಇರ್ತಾನೆ. ಆದ ಕಾರಣದಿಂದ ಹಳ್ಳಿಯ ಜನರು ಅವನು ಹೇಳಿದ ರೀತಿಯಲ್ಲಿ ಚೆನ್ನಾಗಿ ಆ ಹಳ್ಳಿಯ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ದಿನ ಕಳೆದಂತೆ ಆ ಹಳ್ಳಿಗೆ ಒಬ್ಬ ಮಾಂತ್ರಿಕ ಬರ್ತಾನೆ. ಮಾಂತ್ರಿಕ ಬಂದು ಅದೇ ಹಳ್ಳಿ ಹಳ್ಳಿಯಲ್ಲಿ ನೆಲೆ ಊರ್ತಾನೆ. ನೆಲೆ ಊರಿ ಅವನು ಸಹ ಒಂದು ಚಿಕ್ಕ ಕುಟುಂಬ, ಅವನ ಮಗ ಮತ್ತು ಹೆಂಡತಿ, ಅವನು ಅದೇ ಹಳ್ಳಿಯಲ್ಲಿ ಒಂದು ಚಿಕ್ಕ ಮನೆ ಕಟ್ಕೊಂಡು ವಾಸವಾಗಿರ್ತಾರೆ. ಆ ಮಾಂತ್ರಿಕ ನಾನಾ ಥರ ವಿದ್ಯೆಗಳನ್ನು ಕಲಿತು ಕೆಲವೊಂದು ಜನಕ್ಕೆ ಮಾಟ ಮಂತ್ರ ಮಾಡಿ ಇನ್ನೊಂದು ಜನಕ್ಕೆ ತೊಂದರೆಯನ್ನು ಮಾಡ್ತಾ ಇರ್ತಾನೆ. ಅದೇ ರೀತಿಯಾಗಿ ಮೋಸದಿಂದ ದುಡ್ಡನ್ನು ಸಂಪಾದಿಸ್ತಾ ಇರ್ತಾನೆ. ಅಲ್ಲಿ ಇದ್ದ ಹಳ್ಳಿ ಜನಕ್ಕೆ ಅದು ಕೆಲವೊಬ್ಬರಿಗೆ ಒಳ್ಳೇದಾದರೆ ಇನ್ನೂ ಕೆಲವೊಬ್ಬರಿಗೆ ಕೆಟ್ಟ ರೀತಿಯಿಂದ ಆಗ್ತಾ ಇತ್ತು. ಹೀಗೆ ಆ ಮಾಂತ್ರಿಕ ಮಾಟ ಮಂತ್ರಗಳನ್ನು ದಿನಂಪ್ರತಿ ಜಾಸ್ತಿ ಮಾಡ್ಕೋತಾ ಹೋಗ್ತಾನೆ. ಹೋಗಿ ಆ ಊರಿನ ವೆಂಕಟ ಬಲ್ಲಾಳನಿಗೆ ಈ ವಿಷಯ ಮುಟ್ಟುತ್ತೆ. ಮುಟ್ಟಿದ ಕೂಡಲೇ ಆ ಹಳ್ಳಿಯಲ್ಲಿ ಇದ್ದ ಜನರು ಹೋಗಿ ಹೇಳ್ತಾರೆ, ಈ ಮಾಂತ್ರಿಕ ನಮ್ಮ ಹಳ್ಳಿಯ ಜನರಿಗೆ ಮೋಸ ಮಾಡ್ತಾ ಇದ್ದಾನೆ, ಮಾಟ ಮಂತ್ರ ಅಂತೆ ನಾನಾ ಥರ ಹೇ ವಿಷಯಗಳನ್ನು ಹೇಳಿ ಹಳ್ಳಿಯಲ್ಲಿ ಮೂಢನಂಬಿಕೆ ಹುಗಿಸಿ ನಮ್ಮ ಜನಗಳನ್ನು ಮೋಸ ಮಾಡಿ ದುಡ್ಡನ್ನು ದೋಚ್ತಾ ಇದ್ದಾರೆ ಅಂತೇಳಿ ಹೇಳ್ತಾರೆ. ಹೇಳಿದ ಕೂಡ ಆ ಮಾಂತ್ರಿಕನನ್ನು ಈ ಊರಿನಿಂದ ಆಚೆ ಹಾಕಬೇಕು ಅಂಥೇಳಿ ಹಳ್ಳಿಯ ಜನರು ಮಾತಾಡಿ ಆ ವೆಂಕಟ ಬಲ್ಲಾಳನಿಗೆ ಹೋಗಿ ಹೇಳ್ತಾರೆ. ಹೇಳಿದ ಕೂಡ ಅವನು ಸಹ ನಿಮ್ಗೆ ಒಳ್ಳೇದಾಗೋದಿದ್ರೆ ಏನಾದರೂ ಮಾಡೋಣ ಅಂಥೇಳಿ ಆ ಹಳ್ಳಿಯ ಜನರೊಟ್ಟಿಗೆ ಹೋಗಿ ಆ ಮಾಂತ್ರಿಕನ ಹತ್ರ ಹೋಗ್ತಾರೆ. ಮಾಂತ್ರಿಕನ ಹತ್ರ ಹೋಗಿ ಅವನನ್ನು, ನೀ ಈ ಊರಲ್ಲಿ ಇರೋದು ಒಳ್ಳೇದಲ್ಲ, ನಮ್ಮ ಹಳ್ಳಿಗೆ ಕೆಡಕಾಗುತ್ತೆ ಅಂತೇಳಿ ಆ ಮಾಂತ್ರಿಕನನ್ನು ಊರಿಂದ ಆಚೆ ಬಹಿಷ್ಕಾರ ಹಾಕ್ತಾರೆ. ಹಾಕಿದ ಕೂಡಲೇ ಆ ಮಾಂತ್ರಿಕ ಈ ಹಳ್ಳಿಯ ಜನರ ಮೇಲೆ ಕೋಪ ಬರುತ್ತೆ. ಕೋಪ ಬಂದ ಕೂಡಲೇ ಈ ಹಳ್ಳಿಯಿಂದ ಆಚೆ ಹೋಗಿ ಒಂದು ಏಳರಿಂದ ಎಂಟು ಕಿಲೋಮೀಟ್ರ್ ಈ ಹಳ್ಳಿಯಿಂದ ದೂರ ಅಲ್ಲೊಂದು ಮನೆ ಕಟ್ಕೊಂಡು ಇರ್ತಾನೆ. ಇದ್ದ ಕೂಡಲೇ ಅವನಿಗೆ ದಿನಂಪ್ರತಿ ಕಾದಂತೆ ದುಡ್ಡು ಬರೋದು ಕಡಿಮೆ ಆಗುತ್ತೆ. ಹೀಗೆ ನಾನಾ ಥರ ತೊಂದರೆಗಳಾಗ್ತಾ ಇರ್ತವೆ. ಆಗ ಹಳ್ಳಿಯ ಜನರು ಚೆನ್ನಾಗಿರ್ತಾರೆ. ಕೂಡಲೇ ಆ ಮಾಂತ್ರಿಕ ಸ್ವಲ್ಪ ಸಮಸ್ಯೆ ಈಡಾಗುತ್ತಾನೆ. ಅದೇನೆಂದರೆ ಆ ಮಾಂತ್ರಿಕನ ಹೆಂಡತಿಗೆ ಒಂದು ಕಾಯಿಲೆ ಬರ್ತದೆ. ಅದೇನಪ್ಪ ಅಂದರೆ ಪಾಲ್ಸಿ ಟೈಪು, ಅಂದರೆ ಲಕ್ವ ಕಾ ಆ ಕಾಯಿಲೆ ಬಂದ್ಬಿಡ್ತದೆ. ಕಾಯಿಲೆ ಬಂದ ಕೂಡಲೇ ಅವನ ಮಾಂತ್ರಿಕನಿಗೆ ಆ ಕಾಯಿಲೆಯನ್ನು ವಾಸಿ ಮಾಡೋದಕ್ಕೆ ಚೆನ್ನಾಗಿ ವಿದ್ಯೆಯನ್ನು ಕಲ್ತಿರ್ತಾನೆ. ಅದೇನಪ್ಪ ಅಂದರೆ ಒಂದು ಈಗಾಗಲೇ ಸತ್ತಿರೋ ಒಂದು ಮಹಿಳೆ ಶವ ಬೇಕಾಗಿರುತ್ತೆ ಅವನಿಗೆ. ಆ ಶವ ಬಿಟ್ಕೊಂಡು ಆ ಅವನ ಹೆಂಡತಿಗೆ ಬಂದಂಥ ಕಾಯಿಲೆಯನ್ನು ವಾಸಿ ಮಾಡೋದಕ್ಕೆ ಮುಂದಾಗ್ತಾನೆ. ಆದ ಕೂಡಲೇ ಆ ಹಳ್ಳಿಯಲ್ಲಿ ಒಂದು ರೀಸೆಂಟಾಗಿ ಒಂದು ಹೆಂಗಸಿನ ಆ ಹೆಂಗಸಿನ ಸಾವಾದ ಕೂಡಲೇ ಅದನ್ನು ಸ್ಮಶಾನದಲ್ಲಿ ಹೋಗಿ ಹೂಳ್ತಾರೆ. ಹೂಳಿದ ಕೂಡಲೇ ಈ ಮಾಂತ್ರಿಕನಿಗೆ ಆ ಹಳ್ಳಿಯಲ್ಲಿ ಸಾವಾಗಿದ್ದ ವಿಷಯ ಬರುತ್ತೆ. ಬಂದ ಕೂಡಲೇ ಗೊತ್ತಾದ ಕೂಡಲೇ ಈ ಸ್ಮಶಾನದಲ್ಲಿ ಹೂತಿರೋ ವಿಷಯ ಅವನಿಗೆ ತಿಳಿಯುತ್ತೆ. ತಿಳಿದ ಕೂಡಲೇ ಇವನು ರಾತ್ರಿ ಟೈಮಲ್ಲಿ ಹೋಗಿ ಸ್ಮಶಾನಕ್ಕೆ ಹೋಗಿ ಆ ಸ್ಮಶಾನದಲ್ಲಿದ್ದ ಶವವನ್ನು ಹೊರತೆಗೆದು ಅವನ ಮನೆಗೆ ತಗೊಂಡು ಹೋಗ್ತಾನೆ. ಆ ಟೈಮಲ್ಲಿ ಅದೇ ಸ್ಮಶಾನವಾಸಿಯಾದ ಒಬ್ಬ ವ್ಯಕ್ತಿ ಆ ಮಾಂತ್ರಿಕ ಶವ ಹೊರಗೆ ತೆಗೆಯೋದನ್ನು ನೋಡಿರ್ತಾನೆ. ನೋಡಿ ಈ ಶವವನ್ನು ಇವನು ಏನು ಮಾಡ್ತಾನೆ ಅಂತೇಳಿ ಅವನ ಬೆನ್ನು ಜೊತೆನೆ ಹೋಗಿ ಅವನ ಮನೆಗೆ ಹೋಗ್ತಾನೆ. ಮನೆಗೆ ಹೋದ ಈ ಮಾಂತ್ರಿಕ ಅವನ ಮನೆಯಲ್ಲಿ ಒಂದು ಮಂತ್ರ ಮಂಡಲವನ್ನು ಹಾಕಿ ಆ ಶವವನ್ನು ಅಲ್ಲಿ ಮಲಗಿಸ್ತಾನೆ. ಆ ಶವವನ್ನು ಆ ಮಂಡಲದಲ್ಲಿ ಮಲಗಿಸುತ್ತಾನೆ. ಹಾಗೆ ಮಲಗಿಸಿರುವಾಗ ಆ ಶವಗಾರದಲ್ಲಿರುವ ಶವಗಾರ ಒಬ್ಬ ವ್ಯಕ್ತಿ ಅವನ ಬೆ ಅವನ ಜೊತೆನೆ ಬಂದು ಅವನ ಮನೆಯ ಹೊರಗಡೆ ಕಿಟಕಿಯಲ್ಲಿ ನೋಡ್ತಾ ಇರ್ತಾನೆ. ಇವನೇನೋ ಮಾಟ ಮಂತ್ರ ಮಾಡ್ತಾ ಇದ್ದಾನೆ, ಇಡೀ ನಮ್ಮ ಊರಿಗೆ ಮತ್ತೆ ಕೆಡಕ್ ಮಾಡ್ತಾ ಇದ್ದಾನೆ ಅಂತೇಳಿ ತಿಳಿದು ಅವನ ಊರಿಗೆ ಆ ಊರಿನ ಆದಂಥ ವೆಂಕಟ ಬಲ್ಲಾಳನಿಗೆ ಹೇಳೋದಕ್ಕೆ ಹೋಗ್ತಾನೆ. ಹೇಳೋದಕ್ಕೆ ಹೋಗಿರ್ತಾನೆ. ಮತ್ತೆ ಈ ಮಾಂತ್ರಿಕನು ಅವನ ಮಗನಿಗೆ ವಿದ್ಯೆಯನ್ನು ಕಲಿಸಿರ್ತಾನೆ. ಅವನ ಹೆಂಡತಿಯ ಕಡೆ ಮಲಗಿ ಮತ್ತೆ ಈ ಶವವನ್ನು ಶವದ ಮುಖಾಂತರ ಅವನ ಹೆಂಡತಿಯ ಕಾಯಿಲೆಯನ್ನು ವಾಸಿ ಮಾಡೋದಕ್ಕೆ ಮುಂದಾಗ್ತಾ ಇರ್ತಾನೆ. ಹೀಗೆ ಮಾಡ್ತಿರ್ಬೇಕಾದ್ರೆ ಆ ಊರಿನ ಮುಖಂಡರಿಗೆ ಗೊತ್ತಾಗುತ್ತೆ. ಗೊತ್ತಾದ ಕೂಡಲೇ ಆ ಊರಿನವರು ಮತ್ತೆ ಆ ಊರಿನವರಾದ ವೆಂಕಟ ಬಲ್ಲಾಳ ಒಂದು ಹತ್ತು ಹದಿನೈದು ಜನ ಬಂದು ಅವನ ಮನೆಗೆ ಬರ್ತಾರೆ. ಮನೆಗೆ ಬಂದ ಕೂಡಲೇ ಇವನು ಮಾಡ್ತಿರ್ತಕ್ಕಂಥ ಮಾಟ ಮಂತ್ರ ಗೊತ್ತಾಗುತ್ತೆ. ಗೊತ್ತಾದ ಕೂಡಲೇ ಅವನನ್ನು ಸೀದಾ ಎಳ್ಕೊಂಡು ಮತ್ತೆ ಅವನ ಹೆಂಡತಿನ ಅವನ ಆ ಊರಿನ ಆದಂಥ ಒಂದು ಆಲದ ಮರಕ್ಕೆ ಹೋಗಿ ಕಟ್ತಾರೆ. ಕಟ್ಟಿದ ಕೂಡಲೇ ಇವನ ಮಗನನ್ನು ಹೊರಗಡೆ ನಿಂತಿರ್ತಾನೆ. ಇವರಿಗೆ ಹೀಗೆ ಬಿಡಬಾರ್ದು, ಅಂದರೆ ಹೀಗೆ ಬಿಡಬಾರ್ದು ಅಂತ ಹೇಳಿ ಅವನನ್ನು ಸರಿಯಾಗಿ ಹೊಡಿತಾ ಇರ್ತಾರೆ. ಆದರೆ ಅವನ ಮಗ ಅವರ ಅವರ ಅಪ್ಪರಿಗೆ ಹೊಡೆಯೋದನ್ನು ನೋಡ್ತಾ ಇರ್ತಾನೆ. ದೂರದಿಂದ ನೋಡಿ ಅಳ್ತಾ ಇರ್ತಾನೆ.
ಆ ಹಳ್ಳಿಯಲ್ಲಿ ಒಬ್ಬ ಜನ ಅದರಲ್ಲಿ ಅವನನ್ನು ಹೀಗೆ ಬಿಡಬಾರ್ದು, ಹೀಗೆ ಬಿಟ್ಟರೆ ನಮ್ಮ ಹಳ್ಳಿಗೆ ತುಂಬ ಸಮಸ್ಯೆ ಮಾಡ್ತಾನೆ, ಅವನು ಸಾಯಿಸಬೇಕು ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಆ ಊರಿನವನಾದ ವೆಂಕಟಬಲ್ಲ ಹೇಳ್ತಾನೆ, ನಮ್ಮ ಹಳ್ಳಿಗೆ ಒಳ್ಳೇದಾಗುತ್ತಿದ್ರೆ ಈ ವಾಮಾಚಾರ ಮಾಡುವಂಥ ಮಾಂತ್ರಿಕನನ್ನು ಬಿಡಬಾರ್ದು ಅಂತೇಳಿ ಬೆಂಕಿ ಹಚ್ಚಿ ಕೊಲ್ಲಬೇಕು ಅಂತೇಳಿ ಎಲ್ಲರೂ ನಿರ್ಧಾರ ಮಾಡ್ತಾರೆ. ನಿರ್ಧಾರ ಮಾಡಿದ ಕೂಡಲೇ ಹಾಗೆ ಬೆಂಕಿ ತೊಗೊಂಬಂದು ಅವನ ಹೆಂಡತಿಗೆ ಅವನ ಆ ಆಲಮರಕ್ಕೆ ಕಟ್ಟಿರುವಂಥ ಅಲ್ಲಿಗೆ ಬೆಂಕಿ ಹಚ್ತಾರೆ. ಹಚ್ಚಿದ ಕೂಡಲೇ ಆ ಮಾಂತ್ರಿಕ ಹೇಳ್ತಾನೆ, ನಾನು ನಿಮ್ಮ ಹಳ್ಳಿಗೆ ಮತ್ತೆ ಯಾರಿಗೇನು ತೊಂದರೆ ಮಾಡ್ತಾ ಇರಲಿಲ್ಲ, ನನ್ನ ಹೆಂಡತಿಗೆ ಬಂದಂಥ ಕಾಯಿಲೆಯನ್ನು ವಾಸಿ ಮಾಡೋದಕ್ಕೆ ಆ ಶವವನ್ನು ತೊಗೊಂಬಂದಿದ್ದೆ ಅಷ್ಟೇ. ಆದರೂ ನೀವು ನಮ್ಮನ್ನು ಜೀವಂತವಾಗಿ ಬಿಡಲಿಲ್ಲ. ಆದ ಕಾರಣದಿಂದ ನಿಮ್ಮ ಹಳ್ಳಿಗೆ ನಾನು ಶಾಪ ಹಾಕ್ತೀನಿ, ಯಾವುದೇ ಕಾರಣದಿಂದ ಈ ಹಳ್ಳಿಯಲ್ಲಿ ಯಾರನ್ನು ಬಿಡಲ್ಲ, ಪ್ರತಿದಿನ ಒಬ್ಬೊಬ್ಬರಂತೆ ಸಾಯಿಸ್ತಾ ಹೋಗ್ತೀನಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಆ ಹಳ್ಳಿಯಲ್ಲಿದ್ದ ಜನರು ನೀನೇ ಸತ್ತ ಮೇಲೆ ಈ ಹಳ್ಳಿಗೆ ಏನಾಗುತ್ತೆ, ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅವನಿಗೆ ಬೆಂಕಿ ಹಚ್ಚಿ ಅಲ್ಲೇ ಸಾಯಿಸ್ತಾರೆ. ಸಾಯಿಸಿದ ಕೂಡಲೇ ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ತಾರೆ. ಮನೆಗೆ ಹೋದ ಕೂಡಲೇ ಆ ಮಾಂತ್ರಿಕನ ಮಗನಾದವನು ಅಲ್ಲೇ ನಿಂತಿರ್ತಾನೆ. ನಿಂತು ಅವರಿಗೆ ನೋಡ್ತಾ ಇರ್ತಾನೆ. ನೋಡಿ ತುಂಬ ದುಃಖ ಪಡ್ತಿರ್ತಾನೆ. ಆದ ಕಾರಣದಿಂದ ಇವನಿಗೆ ಇವ್ರ ತಂದೆನ ತಾಯಿನ ಸಾಯಿಸಿದ್ದಕ್ಕೆ ಅವನು ಈ ಹಳ್ಳಿಯ ಮೇಲೆ ತುಂಬ ಕೋಪ ಇರ್ತದೆ. ಅವನು ವಾಪಸ್ ಅವರ ಮನೆಗೆ ಹೋಗಿ ಹೆಚ್ಚಿನ ಮಾಟ ಮಂತ್ರದ ವಿದ್ಯೆಯನ್ನು ಕಲಿತು ಆ ಹಳ್ಳಿಯ ಮೇಲೆ ಸೇಡು ತೀರಿಸ್ಕೋಬೇಕು, ಹಳ್ಳಿಯಲ್ಲಿದ್ದ ಜನರನ್ನು ಸಾಯಿಸಬೇಕು ಅಂತೇಳಿ ನಿರ್ಧಾರ ಮಾಡ್ತಾನೆ. ಆ ವಿದ್ಯೆಯನ್ನು ಕಲಿತ ಕಾರಣದಿಂದ ಅವನು ಒಂದು ಕಾಗೆಯ ಮೇಲೆ ಪ್ರಯೋಗ ಮಾಡಿ ಆ ಕಾಗೆನ ಆ ಹಳ್ಳಿ ಕಡೆ ಬಿಡ್ತಾನೆ. ಬಿಟ್ಟ ಕೂಡಲೇ ಆ ಕಾಗೆ ಹೋಗಿ ಅಲ್ಲಿ ಹೊಲದಲ್ಲಿ ಇದ್ದ ಒಬ್ಬ ವ್ಯಕ್ತಿಗೆ ಕುಕ್ಕುತ್ತದೆ. ತಲೆಗೆ ಕುಕ್ಕಿದ ಕೂಡಲೇ ಆ ವ್ಯಕ್ತಿಗೆ ಮುಖದ ಮೇಲೆ ಮತ್ತು ಮೈ ಮೇಲೆ ಮೊಡವೆ ಸ್ಟಾರ್ಟ್ ಆಗುತ್ತೆ. ಮೊಡವೆ ಸ್ಟಾರ್ಟ್ ಆದ ಕೂಡಲೇ ಅವನು ಹಾಗೆ ಆ ಮೊಡವೆ ಎದ್ದ ಕೂಡಲೇ ನನಗೆ ಕಾಗೆ ಕಡಿತು ಅಂತೇಳಿ ಊರೊಳಗಡೆ ಬರ್ತಾನೆ. ಊರೊಳಗಡೆ ಬಂದು ಊರಿನ ಮಧ್ಯದಲ್ಲಿ ಬಿದ್ದು ಹೊಳ್ಳಾಡ್ತಾ ಇರ್ತಾನೆ. ಅಲ್ಲಿ ಹೊಳ್ಳಾಡ್ತಿರುವಾಗ ಅದೇ ಊರಿನವದಾದ ಪೂಜಾರಿ ಬರ್ತಾನೆ. ಪೂಜಾರಿ ಬಂದು ನಿಂತು ನೋಡುವಾಗ ಇವನಿಗೆ ಮಾಟ ಮಂತ್ರ ಆಗಿದೆ, ಅದಕ್ಕೆ ಈ ರೀತಿ ಆಗಿದೆ ಅಂತೇಳಿ ಊರಿನ ಮುಖಂಡರಿಗೆ ಹೇಳ್ತಾನೆ. ಹೇಳಿದ ಕೂಡಲೇ ಆ ವ್ಯಕ್ತಿ ಅಲ್ಲೇ ಸಾಯ್ತಾನೆ. ಸತ್ತ ಕೂಡಲೇ ಈ ಊರಿಗೆ ಮಾಟ ಮಂತ್ರ ಆಗಿದೆ, ಯಾರೋ ವಾಮಾಚಾರ ಮಾಡಿದರೆ ಈ ಹಳ್ಳಿಗೆ ಶಾಪಿತ ಹಳ್ಳಿ, ಆ ಊರಿನವರಿಗೆ ತುಂಬ ಭಯ ಆಗುತ್ತೆ. ಭಯ ಆದ ಕೂಡಲೇ.